ವೀರಾನ್ಮಾನೋ ರುದ್ರಭಾಮಿತೋ ಚಂದ್ರಂ ಸಾವಿತ್ರಿ ಸ್ವಾಹ. ಮಾನೋ ಆಯುಷ್ಮಾನೋ ರೋಷ್ಮಾನೋ ಅಶ್ವೇ ಶ್ರೀ ವೀರಾನ್ಮಾನೋ ರುದ್ರಭಾಮಿತೋ.
ಸರ್, ಈಗ ನಿನ್ನೆಯಿಂದನೂ ಪೂಜೆ, ಗೌರಿ ಹಬ್ಬ ನಿನ್ನೆಯಿಂದನೂ ಜನಸಂಖ್ಯೆ ತುಂಬ ಚೆನ್ನಾಗಿ ನಡೀದೆ. ವಿಶೇಷವಾಗಿ ಹೋಮ ಹವನಗಳು ಗೌರಿ ಹಬ್ಬದ ದಿನ ನಡೀತದೆ, ಗಣಪತಿ ಹಬ್ಬದ ದಿನ ನಡೀತದೆ. ಈಗ ನೀವೇ ನೋಡ್ತಾ ಇದ್ದೀರಾ, ಬೆಳಗ್ಗೆಯಿಂದನೂ ಜನಸಂಖ್ಯೆ ತುಂಬ ಇದೆ. ಇವತ್ತು ಮಿನಿಮಮ್ ಒಂದು 8ರಿಂದ 10 ಸಾವಿರ ಜನ ಜನ ಸೇರ್ತಾರೆ. ಹಾಗೆ ಸಂಜೆ ಕೂಡ ಊರಿನ ಪ್ರಮುಖ ರಸ್ತೆಗಳಲ್ಲಿ ಗಣಪತಿ ರಥೋತ್ಸವ ಇದೆ, ಮೆರವಣಿಗೆ ನಡೀತದೆ ಸರ್. ಗಣಪತಿ ನೆಕ್ಸ್ಟ್ ಇನ್ನೊಂದು 5-6 ದಿನ ಆದಮೇಲೆ ಬರ್ತೀವಿ. ಇವತ್ತೇನಂದರೆ ಗಣಪತಿ ಉತ್ಸವ ಮೂರ್ತಿನ ಊರೊಳಗಡೆ ಮೆರವಣಿಗೆ ಮಾಡಿ ಸರ್. ಇದು ಒಂದು ಕಡೆಯಿಂದ ಅದು ಮಾಡಿರೋದು ಒಳ್ಳೇದೇ ಅಲ್ವ ಸರ್? ಯಾಕೆ ಅಂತ ಹೇಳಿದ್ರೆ ಈಗ ರೂಲ್ಸು ಇಲ್ಲ ಅಂದರೆ ಬೇರೆ ಬೇರೆ ಥರ ಆಗೋದು, ಅಹಿತಕರ ಘಟನೆ ನಡೀಬಾರ್ದು ಅನ್ನೋ ಉದ್ದೇಶದಿಂದ ಅವರು ಸರ್ ಗೌರ್ಮೆಂಟ್ ಅವರಾಗಲಿ ಪೊಲೀಸ್ ಅವರಾಗಲಿ ಮಾಡಿದ್ದಾರೆ. ಅದು ಕೆಲವು ಒಳ್ಳೇದೇ ಅಲ್ವ ಸರ್ ಅದು? ಸರ್, ನಮ್ಮ ದೇವಸ್ಥಾನದಲ್ಲಿ ನಾವು ಆ ರೀತಿ ಮಾಡೋದಿಲ್ಲ. ದೇವಸ್ಥಾನದಲ್ಲಿ ಮಾಮೂಲಿ ನಾವು ಏನು ಅಂತ ಹೇಳಿದ್ರೆ ಒಂದೇ ರೀತಿ ಪರಿಸರ ಸ್ನೇಹಿ ಗಣಪತಿ ಕೂರಿಸ್ಕೊಂಡೇ ಬರ್ತಾ ಇರೋದು. ಅದು ಆಗಿಂದ ಹಿರಿಕರು ನಡ್ಸ್ಕೊಂಡು ಬಂದಿದ್ದಾರೆ, ಮುಂದೆ ನಾವು ಅದೇ ರೀತಿ ನಡ್ಸ್ಕೊಂಡು ಹೋಗ್ತಾ ಇದೀವಿ ಸರ್. ನಾನು ಕೃಷ್ಣ ಅಂತೇಳಿ ಇಲ್ಲಿ ಸಹ ಕಾರ್ಯದರ್ಶಿ.